Hey fam, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ನಾನು ಇವತ್ತು ನನ್ನ ಈ ಒಂದು ವ್ಲಾಗಲ್ಲಿ ನಾವು ಶಿರ್ಡಿಗೆ ಹೋಗಿದ್ವಲ್ವ, ಸೊ ನಮಗೆ ಆಗಿರುವಂತಹ ಖರ್ಚು ಅದ್ರ ಬಗ್ಗೆ ಡೀಟೇಲ್ಸನ್ನು ಕೊಡೋಣ. ಇದರಿಂದಾಗಿ ನಿಮಗೆ ಯಾರಿಗಾದರೂ ಹೋಗಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ತಾ ಇರೋರಿಗೆ ಹೆಲ್ಪ್ ಆಗುತ್ತೆ ಅನ್ನುವಂತಹ ಒಂದು ದೃಷ್ಟಿಯಿಂದ ನಾನು ಈ ಒಂದು ವ್ಲಾಗನ್ನು ಮಾಡ್ತಾ ಇದ್ದೀನಿ. ಇನ್ ಡೀಟೇಲ್ ಆಗಿ ಫುಲ್ ಎಲ್ಲ ಖರ್ಚು ವೆಚ್ಚಗಳನ್ನು ನಾನು ಹೇಳ್ತೀನಿ. ನಮ್ಗೆ ಎಷ್ಟೆಷ್ಟು ಖರ್ಚಾಯಿತು, ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಖರ್ಚಾಯಿತು, ಏನು ಎತ್ತ ಅಂತ ಹೇಳಿಬಿಟ್ಟು. ಸೊ ನನ್ನ ಚಾನಲ್ಗಿನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜಾಸ್ತಿ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. So let's start the video. Yes, first ನಾನು ಏನು ಮಾಡ್ಕೊಂಡಿದ್ದೀನಿ ಅಂತ ಹೇಳಿದರೆ, ಫುಲ್ ನಮಗೆಲ್ಲ ಎಷ್ಟು ಖರ್ಚಾಗಿದೆ ಅಂತ ಹೇಳಿಬಿಟ್ಟು ಒಂದು ನೋಟ್ಬುಕ್ಕಲ್ಲಿ ಬರ್ಕೊಂಡಿದ್ದೀನಿ. ಯಾಕಂತ ಹೇಳಿದ್ರೆ ಇನ್ ಡೀಟೇಲ್ ಆಗಿ ನಿಮಗೆ ಹೇಳೋಣ ಅಂತ ಹೇಳಿಬಿಟ್ಟು ನಾನು ಇಷ್ಟು ವರ್ಕ್ ಮಾಡಿದ್ದೀನಿ. ಇಷ್ಟಕ್ಕಾದರೂ ನೀವು ಒಂದು ಲೈಕ್ ಕೊಡಿ, ಪ್ಲೀಸ್ ಪ್ಲೀಸ್ ಲೈಕ್ ಕೊಡಿ ಅಲ್ಲ. ಯಾ, ಸೊ ನಮಗೆ ಟೋಟಲ್ ಆಗಿ ಖರ್ಚಾಗಿರೋದು ನಮ್ಮ ಇಬ್ಬರಿಂದ ನಾವು ಹೋಗಿರೋದು 9 ಜನ, ನಮ್ಮ ಇಬ್ಬರಿಂದ ನಮಗೆ ಖರ್ಚಾಗಿರುವಂಥದ್ದು 21,000 ರೂಪಾಯಿ. ಸೊ ನಾವು ಹೋಗಿದ್ದು 3 ಡೇಸ್ ಟ್ರಿಪ್ಪು. ಸಂಡೇ ಹೊರಟಿರೋದು ಇಲ್ಲಿಂದ, ಮಂಡೇ ಅಲ್ಲಿಗೆ ರೀಚ್ ಆಗಿರೋದು, ಟ್ಯೂಸ್ಡೇ ಅಲ್ಲಿಂದ ರಿಟರ್ನ್ ಬಂದಿರೋದು. ಬ್ಯಾಂಗ್ಳೂರಿಗೆ ನಾವು ರೀಚ್ ಆಗಿರೋದು ಟ್ಯೂಸ್ಡೇ. ಸೊ ಇಷ್ಟು ದಿನಕ್ಕೆ, 3 ದಿನಕ್ಕೆ ನಮಗೆ ಎಷ್ಟು ಖರ್ಚಾಗಿರೋದು ಅಂತ ಹೇಳಿದರೆ, ಟೋಟಲ್ ಖರ್ಚಾಗಿರುವಂಥದ್ದು 21,000. ಓಕೆನಾ? ಕೆಲವೊಬ್ಬರಿಗೆ ಇದು ಕಮ್ಮಿನೂ ಆಗತ್ತೆ, ಕೆಲವೊಬ್ಬರಿಗೆ ಇನ್ನೂ ಜಾಸ್ತಿನೂ ಆಗತ್ತೆ, ಇದು ಡಿಪೆಂಡ್ಸ್. ಓಕೆನಾ? ಬಟ್ ಎಕ್ಸಾಕ್ಟ್ ಏನೇನು ಪ್ರೈಸಸ್ ಇದೆ, ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಪ್ರೈಸಸ್ ಇದೆ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಬರ್ಕೊಂಡಿದ್ದೀನಿ. ಸೊ ಅದನ್ನು ನಾನು ನಿಮಗೆ ಹೇಳ್ತೀನಿ. ಸೊ ಮೊದಲನೇದಾಗಿ ನಾವು ಇಲ್ಲಿಂದ ಹೊರಟಾಗ ಅಂತ ಹೇಳಿದ್ರೆ, ನಾವು ಮನೆಯಿಂದ ರೈಲ್ವೆ ಸ್ಟೇಷನ್ಗೆ ಹೋಗೋದಿಕ್ಕೆ, ಯಶವಂತಪುರ ರೈಲ್ವೆ ಸ್ಟೇಷನ್ಗೆ ಹೋಗೋದಿಕ್ಕೆ ನಮಗೆ ಎಷ್ಟು ಖರ್ಚಾಗಿದೆ ಅಂತ ಹೇಳಿದ್ರೆ, ಪರ್ ಹೆಡ್ 200 ರುಪೀಸ್ ಬಿದ್ದಿದೆ. ಅಂತ ಹೇಳಿದ್ರೆ ನಾವು 9 ಮೆಂಬರ್ಸ್ ಹೋಗಿದ್ದು, ಬಟ್ ಅದನ್ನು ನಾವು ಓವರ್ ಆಲ್ ಖರ್ಚಲ್ಲಿ ಡಿವೈಡೆಡ್ ಬೈ 7 ಮಾಡಿದ್ದೀವಿ. ಯಾಕಂತ ಹೇಳಿದ್ರೆ ಇಬ್ಬರು ಮಕ್ಕಳು, ಸೊ ಅದಕ್ಕೋಸ್ಕರ ಡಿವೈಡೆಡ್ ಬೈ 7 ಮಾಡಿರೋದು. ಆ ಡಿವೈಡೆಡ್ ಬೈ 7ನಲ್ಲಿ ನಾನು ಡಿವೈಡೆಡ್ ಬೈ 2 ಮಾಡಿದ್ದೀನಿ. ಓಕೆನಾ? ಸೊ ಆ ಥರ ಮಾಡಿದಾಗ ನಮಗೆ ಇಬ್ಬರಿಂದ 200 ರುಪೀಸ್ ಬಿದ್ದಿದೆ ಮನೆಯಿಂದ ರೈಲ್ವೆ ಸ್ಟೇಷನ್ಗೆ ಹೋಗೋದಕ್ಕೆ. ನಾವೇನಾದರೂ ನಾವಾಗಿನೇ ಸಪ್ರೇಟ್ ಹೋಗ್ತೀವಿ ಅಂತ ಹೇಳಿದರೆ ರೈಲ್ವೆ ಸ್ಟೇಷನ್ಗೆ ನಮಗೆ 700 ರುಪೀಸ್ ಆಗ್ತಾ ಇತ್ತು ನಮ್ಮ ಇಬ್ಬರಿಂದ. ಬಟ್ ನಾವೆಲ್ಲರೂ ಹೋಗಿರೋದ್ರಿಂದ, ನಮಗೆ ಶೇರ್ ಆಗಿರೋದ್ರಿಂದ ಸೊ 200 ರುಪೀಸ್ ಬಿದ್ದಿದೆ ನಮ್ಮ ಇಬ್ಬರಿಂದ. ಓಕೆನಾ? ಅಂತ ಹೇಳಿದ್ರೆ ನಾನು ಈ ಚಿಲ್ಲರೆ ಪಲ್ರೆ ಅದೆಲ್ಲ ಹೇಳಲ್ಲ, ಲೈಕ್ 220, 30 ಈ ಥರನೂ ಆಗಿರತ್ತೆ, ಬಟ್ ಅದು ಹೇಳಲ್ಲ, ನಾನು ರೌಂಡ್ ಫಿಗರಲ್ಲಿ ಹೇಳ್ತೀನಿ. ಓಕೆನಾ? 200 ರುಪೀಸ್ ಆಗಿದೆ. ಓಕೆ, ಆ್ಯಂಡ್ ನೆಕ್ಸ್ಟ್ ನಮಗೆ ರೈಲ್ವೆ ಸ್ಟೇಷನ್ನಿಂದ ಶಿರಡಿಗೆ ಏನು ನಾವು ಟ್ರೈನ್ ಟಿಕೆಟ್ ಬುಕ್ ಮಾಡಿದ್ವಲ್ವಾ, ಸೊ ನಾವದು ಬುಕ್ ಮಾಡಿದ್ದು ಸ್ಲೀಪರ್ ಬುಕ್ ಮಾಡಿದ್ವಿ, AC ಕಂಪಾರ್ಟ್ಮೆಂಟೇ ಬುಕ್ ಮಾಡಿದ್ವಿ.
2Cನೋ 3Bನೋ ಏನೋ ನಾವು ಬುಕ್ ಮಾಡಿದ್ದಿದ್ದು. ತುಂಬಾ ಚೆನ್ನಾಗಿತ್ತು, ಲಕ್ಸುರಿ ಆಗಿತ್ತು, ಕ್ಲೀನ್ ಆಗಿತ್ತು, ಎಲ್ಲ ಚೆನ್ನಾಗಿತ್ತು. ಬಟ್ ತುಂಬ ಚಳಿ ಆಗ್ತಾ ಇತ್ತು ಮಾತ್ರ. AC ಗಾಳಿ ರಪ ರಪ ಹೊಡಿತಾ ಇತ್ತು, ಸಿಕ್ಕಾಪಟ್ಟೆ ನಮಗೆ ಚಳಿ ಆಗ್ತಾ ಇತ್ತು. ಅದೊಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ನನಗೆ. ನೈಟ್ ಆ್ಯಕ್ಚುಲಿ ನನಗೆ ಯಾವಾಗಲೂ ಅಷ್ಟೇ ಹೊಚ್ಕೊಳಕ್ಕೆ ತುಂಬ ದಪ್ಪಕ್ಕಿರಬೇಕು, ಇಲ್ಲ ಅಂತ ಹೇಳಿದ್ರೆ ನಂಗೆ ನಿದ್ದೆ ಬರಲ್ಲ. ಅದು ಟ್ರೈನಲ್ಲೇ ಪ್ರೊವೈಡ್ ಮಾಡಿದರು, ಹೊದ್ಕೊಳೋದು ಮತ್ತು ಬ್ಲ್ಯಾಂಕೆಟು, ಬೆಡ್ ಸ್ಪ್ರೆಡ್ ಎಲ್ಲ ಅವ್ರು ಪ್ರೊವೈಡ್ ಮಾಡಿದರು. ಬಟ್ ಅದು ನನಗೆ ಬೆಚ್ಚಗೆ ಆಗ್ತಾ ಇರಲಿಲ್ಲ. AC ಗಾಳಿ ಫುಲ್ಲು ನನಗೆ ಕಾಲಿಗೆ ಹೊಡಿತಾ ಇತ್ತು, ನಂಗೆ ಅಷ್ಟು ಕಂಫರ್ಟಬಲ್ ಅನಿಸಿಲ್ಲ. ಬಟ್ ಅದಕ್ಕಾಗಿರುವಂತಹ ಖರ್ಚು ಇವಾಗ ನಾವು ಟ್ರೈನಿಗೆ ಇಬ್ಬರಿಂದಾಗಿ ನಮಗೆ ಆಗಿರೋದು ಇನ್ಕ್ಲೂಡಿಂಗ್ ಟ್ಯಾಕ್ಸಸ್, ಟ್ಯಾಕ್ಸ್ ಎಲ್ಲ ಇನ್ಕ್ಲೂಡ್ ಆಗಿಬಿಟ್ಟು 2783 rupees. Okay, ನಮ್ಮ ಇಬ್ಬರಿಂದ ನಮಗೆ ಟ್ರೈನ್ಗೆ ಬುಕ್ ಮಾಡೋದಕ್ಕೆ ಆಗಿರೋದು 2783 rupees. And next ನಾವು ಅದೇ ಕಾಪರ್ಗಾಮಲ್ಲಿ ಇಳಿದ್ವಿ. ಕಾಪರ್ಗಾಮಲ್ಲಿ ಇಳ್ಕೊಂಡು ಅಲ್ಲಿಂದ ನಾವು ಕ್ಯಾಬನ್ನು ಪ್ರಿಯೋರ್ ಆಗಿನೇ ಬುಕ್ ಮಾಡಿದ್ವಿ. ಓಕೆನಾ? ಸೊ ನಾನು ಅವ್ರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸನ್ನೆಲ್ಲ ಆಲ್ರೆಡಿ ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ, ಫ್ಲೈಟ್ ಎಕ್ಸ್ಪೀರಿಯನ್ಸ್ ಅನ್ನುವಂತಹ ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ. ನಿಮ್ಗೆ ಯಾರಾದರೂ ಬೇಕಿದ್ರೆ, ಅವಶ್ಯಕತೆ ಇದ್ದರೆ ನೀವು ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬಾ ಅಫೋರ್ಡಬಲ್ ಆಗಿ ಮಾಡಿಕೊಡ್ತಾರೆ. ನಮಗೆ ತುಂಬ ಚೀಪ್ ಆ್ಯಂಡ್ ಬೆಸ್ಟ್ ಅಂತಲೇ ಹೇಳ್ಬೋದು. ಓಕೆನಾ? ಕೋಪರ್ಗಾಮಿಗೆ ಅವರು ನಮ್ಮನ್ನು ಪಿಕ್ ಮಾಡೋದಕ್ಕೆ ಬಂದಿದ್ರು. ಸೊ ಅವರಿಗೆ ನಾವು ಪೇ ಮಾಡಿರುವಂಥದ್ದು 6,500. ಅಂದರೆ 7 ಡಿವೈಡೆಡ್ ಬೈ 7 ಮಾಡಿರೋದಲ್ವಾ? ಸೊ 9 ಜನದಿಂದ ನಾವು ಪೇ ಮಾಡಿರೋದು 6,500. ಸೊ ಅದನ್ನು ನೀವೇನಾದರೂ ಡಿವೈಡ್ ಮಾಡ್ತೀನಿ ಅಂತ ಹೇಳಿದ್ರೆ ನಮ್ಮ ಇಬ್ಬರಿಂದ, ನನ್ನ ಮತ್ತು ಶ್ರೀಯಿಂದ 1857 ರುಪೀಸ್ ಬರುತ್ತೆ. ಓಕೆ, 6,500ನ ಡಿವೈಡೆಡ್ ಬೈ 7 ಮಾಡಿದಾಗ ಅಂತ ಹೇಳಿದ್ರೆ 1857 ರೂಪಾಯಿ ನಮ್ಮಿಬ್ಬರಿಂದ ಬರುತ್ತೆ. ನೀವು ಒಬ್ಬರಿಗೆ ಆದರೆ ಇದನ್ನ ಮತ್ತೆ ಡಿವೈಡ್ ಮಾಡ್ಕೊಳ್ಳಿ. ಸೊ ನಾನು ಇಬ್ಬರಿಂದ ಸೇರಿಸಿ ಹೇಳ್ತಾ ಇದ್ದೀನಿ, ಓಕೆನಾ? 1857 ರೂಪಾಯಿ ಆಗಿದೆ ನಮಗೆ. ಅಂದರೆ ನಾವು ಟಿಲ್ ಏರ್ಪೋರ್ಟಿಗೆ ನಮ್ಮನ್ನು ಅವರು ಡ್ರಾಪ್ ಮಾಡೋವರೆಗೂ ಸಹ ಅವರು ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ರು. ಅಂತ ಹೇಳಿದ್ರೆ ಕೋಪರ್ಗಾಮಿಂದ ಶಿರಡಿ ಕರ್ಕೊಂಡು ಹೋದ್ರು, ಶಿರಡಿಯಿಂದ ಶನಿ ಶಿಂಗನಾಪುರಕ್ಕೆ ಕರ್ಕೊಂಡು ಹೋದ್ರು. Shani Shingnapur to Shirdi 80 kilometre distance ಇದೆ. ಸೊ ಹೋಗ್ಬೇಕಾದ್ರೆ 80, ಬರಬೇಕಾದ್ರೆ 80. ಆ್ಯಂಡ್ ಕೋಪರ್ಗಾಮಿಂದ ಶಿರಡಿಗೂ ಅಷ್ಟೇ ಮೇ ಬಿ ಒಂದು ಏನಿಲ್ಲ ಅಂತ ಹೇಳಿದ್ರು ಒಂದು 20 to 25 kilometre distance ಇರ್ಬೋದು. ಸೊ ಅಷ್ಟು ನಮ್ಮನ್ನು ಇದು ಮಾಡಿದ್ದಾರೆ. ಅದಾದಮೇಲೆ ನಮ್ಮನ್ನು ಶಿರಡಿಯಿಂದ ನೆಕ್ಸ್ಟ್ ಡೇ ಏರ್ಪೋರ್ಟಿಗೆ ಡ್ರಾಪ್ ಮಾಡಿದ್ದಾರೆ. ಇಷ್ಟು ನಾವು ಅವರನ್ನು ಬುಕ್ ಮಾಡಿದ್ದು. ಸೊ 6500 ರುಪೀಸ್ ಇಷ್ಟು ಜನಕ್ಕೆ ಅಂತ ಹೇಳಿದರೆ ಎರಡು ಕಾರನ್ನು ನಾವು ಬುಕ್ ಮಾಡಿದ್ದು. ಇವಾಗ 5 ಸೀಟರ್ ಅಲ್ವಾ ಅಂತ ಹೇಳಿದ್ರೆ 4+1 ಇರತ್ತೆ. ಸೊ ಆ ಥರದ್ದು 2 ಬುಕ್ ಮಾಡಿದ್ವಿ. ಸೊ 2 ಬುಕ್ ಮಾಡಿರೋದ್ರಿಂದ ನಮಗೆ 6,500 ಆಯಿತು. ಸೊ 6,500 ಡಿವೈಡೆಡ್ ಬೈ ನಾವು 2 ಮಾಡಿದಾಗ ನಮಗೆ ಅಂತ ಹೇಳಿದ್ರೆ 7 ಮಾಡಿದಾಗ ನಮಗೆ 1857 ಬಂತು ನಮ್ಮ ಇಬ್ಬರಿಂದ. ಓಕೆ, ಆ್ಯಂಡ್ ನೆಕ್ಸ್ಟ್ ನಮಗೆ ಫ್ಲೈಟ್ ಚಾರ್ಜಸ್ ಎಲ್ಲ ಎಷ್ಟಾಯಿತು ಅಂತ ಹೇಳಿ ಹೇಳ್ತೀನಿ. ಅದು ಅಷ್ಟೇ ಇನ್ಕ್ಲೂಡಿಂಗ್ GSTನೇ ನಾನು ಹೇಳ್ತಾ ಇರೋದು. ಸೊ ಫ್ಲೈಟಿಗೆ ನಮ್ಮ ಇಬ್ಬರಿಂದ ನಮಗೆ 10,617 ರುಪೀಸ್ ಆಯಿತು ಅಂತ ಹೇಳಿದ್ರೆ 10,617 ರೂಪಾಯಿ ಆಯಿತು. ಸೊ ನಮಗೆ ಜಾಸ್ತಿ ಆಗಿರೋದು ಇದು ಫ್ಲೈಟಿಂದಕ್ಕೆ. ಇಲ್ಲ ಅಂತ ಹೇಳಿದ್ರೆ ನಮ್ಮಿಬ್ಬರಿಂದ ನಮಗೊಂದು 10,000ದೊಳಗೆ ಆಗೋಗ್ಬಿಡ್ತಾ ಇತ್ತು ಅಂತ ಹೇಳಿದ್ರೆ, ನಾವೇನಾದರೂ ಟ್ರೈನಿಗೆ ಬಂದಿದ್ರೆ ಮೇ ಬಿ 10,000 ರಿಂದ 13,000ದೊಳಗೆ ಮುಗ್ದೋಗ್ತಾ ಇತ್ತು. ನಾವು ಫ್ಲೈಟ್ ಬುಕ್ ಮಾಡಿರೋದ್ರಿಂದ ನಮಗೆ 10,617 ರೂಪಾಯಿ ಆಯಿತು ಇಬ್ಬರಿಂದ. ಓಕೆ, ಸೊ ಬಟ್ ಆ ಎಕ್ಸ್ಪೀರಿಯನ್ಸ್ ಇದೆಯಲ್ಲ ಅದು ಆಸಮ್ ಆಗಿತ್ತು. ಎಷ್ಟು ದುಡ್ಡು ಕೊಟ್ಟರು ನಮ್ಮ ಫಸ್ಟ್ ಫ್ಲೈಟ್ ಎಕ್ಸ್ಪೀರಿಯನ್ಸ್ ಅದು ತುಂಬಾ ಚೆನ್ನಾಗಿತ್ತು. ಸಖತ್ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಆ್ಯಂಡ್ ನೋಡ್ಬೋದು ನೀವು ನನ್ನ ಫಸ್ಟ್ ಫ್ಲೈಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಿ ನಾನು ಆಲ್ರೆಡಿ ಒಂದು ವ್ಲಾಗನ್ನು ಮಾಡಿದ್ದೀನಿ. ತುಂಬ ಚೆನ್ನಾಗಿತ್ತು. ನಾನು ಅಷ್ಟು ದುಡ್ಡು ಕೊಟ್ಟಿದ್ದೀವಿ, ಸೊ ವಾಶ್ರೂಮ್ ಸಹ ನೋಡಲೇಬೇಕು ಫ್ಲೈಟಲ್ಲಿ ಅಂತ ಹೇಳ್ಬಿಟ್ಟು ಅದನ್ನು ಸಹ ವಿಡಿಯೋ ಮಾಡಿದ್ದೀನಿ. ಸೊ ನೀವು ಸಹ ನೋಡ್ಬೋದು. ಆ್ಯಕ್ಚುಲಿ ನಾವು ಸ್ಪೈಸ್ ಜೆಟ್ ಮಾಡಿದ್ದಿದ್ದು. ಸೊ ಸ್ಪೈಸ್ ಜೆಟ್ ಅದು ಯಾವುದು ವೆಬ್ಸೈಟ್ ಅಂತ ಹೇಳಿದ್ರೆ ಇಕ್ಸಿಗೋದಲ್ಲಿ, ಅದರಲ್ಲಿ ಸ್ವಲ್ಪ ಅಫೋರ್ಡಬಲ್ ಆಗಿರುತ್ತೆ. ಸೊ ನೀವು ಪ್ರಿಯೋರ್ ಆಗಿ ಬುಕ್ ಮಾಡಬೇಕು. ಓಕೆ, ಬಟ್ ಇನ್ನೊಂದೇನು ಅಂತ ಹೇಳಿದ್ರೆ ಕ್ಯಾನ್ಸಲ್ ಮಾಡೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ ಅಂತ ಹೇಳಿದ್ರೆ ಅವ್ರದ್ದು ಸೀಟ್ ಎಷ್ಟಿರುತ್ತೆ ಅಷ್ಟಾಗಿಲ್ಲ ಅಂತ ಹೇಳಿದ್ರೆ ಕ್ಯಾನ್ಸಲ್ ಆಗೋ ಚಾನ್ಸಸ್ ಇರುತ್ತೆ. ಬಟ್ ಅದು ಬ್ಯಾಡ್ ಲಕ್ ಅಂತಾನೆ ಹೇಳ್ಬೋದು ಆ ಥರ ಏನಾರು ಆಯಿತು ಅಂತ ಹೇಳಿದ್ರೆ. ಬಟ್ ನೀವು ಪ್ರಿಯೋರ್ ಆಗಿನೇ ಬುಕ್ ಮಾಡ್ಕೊಂಡಿದ್ರೆ ತುಂಬಾನೇ ಒಳ್ಳೇದು. ಓಕೆನಾ? ಸೊ ಫ್ಲೈಟಿಗೆ 10,617 ರೂಪಾಯಿ ಆಯಿತು. ಆ್ಯಂಡ್ ನೆಕ್ಸ್ಟ್ ನಮಗೆ ಏನು ಅಂತ ಹೇಳಿದ್ರೆ, ನೆಕ್ಸ್ಟ್ ನಾವು ಅಲ್ಲಿಂದ ಫ್ಲೈಟ್ ಅಂದರೆ ಏರ್ಪೋರ್ಟಿಂದ, ಇಲ್ಲಿ ದೇವನಹಳ್ಳಿ ಏರ್ಪೋರ್ಟಿಂದ ನಾವು ಮನೆಗೆ ಬರೋದಿಕ್ಕೆ ಎಷ್ಟಾಯಿತು ಅಂತ ಹೇಳಿದ್ರೆ, ಲೈಕ್ ಅದು ಸ್ವಲ್ಪ ನಮಗೆ ಜಾಸ್ತಿನೇ ಆಯಿತು, 1000 ಸಮಥಿಂಗ್ ಆಯಿತು. ಅದನ್ನ ಡಿವೈಡೆಡ್ ಬೈ 2 ಮಾಡಿದ್ರೆ 286 ರುಪೀಸ್ ಬರುತ್ತೆ. 286 ರುಪೀಸ್ ಬರುತ್ತೆ. ಲೈಕ್ ಒಂದು 300 ರುಪೀಸ್ ಅಂತಲೇ ಇಟ್ಕೊಳ್ಬೋದು ನಮ್ಮ ಇಬ್ಬರಿಂದ. ಯಾಕೆ ಅಂತ ಹೇಳಿದ್ರೆ ಅದು ಸ್ವಲ್ಪ ನಮಗೆ ಏರ್ಪೋರ್ಟ್ ತುಂಬಾ ದೂರ. ಓಕೆ, ನಾವಿರೋ ಡಿಸ್ಟೆನ್ಸಿಗೂ ಏರ್ಪೋರ್ಟಿಗೂ ತುಂಬಾ ದೂರ. ನಾವೇನು ಮಾಡಿದ್ವಿ, ಮಧ್ಯದಲ್ಲಿ ಊಟ ಮಾಡ್ಕೊಂಡು ಬರೋಣ ಅಂತ ಹೇಳಿ ಒಳ್ಳೆ ಫಿಶ್ ರೆಸ್ಟೋರೆಂಟ್ ಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋದ್ವಿ. ನಾನು ಮತ್ತೊಂದು ಇಲ್ಲಿ ಏನು ಅಂತ ಹೇಳಿದ್ರೆ, ನಾನು ಫುಡ್ಡಿಂದ ಯಾವುದನ್ನು ಇಲ್ಲಿ ಇನ್ಕ್ಲೂಡ್ ಮಾಡಿಲ್ಲ.
ಓಕೆನಾ? ಸೊ ಫುಡ್ಡಿಂದೆಲ್ಲ ಏನಕ್ಕೋಸ್ಕರ ನಾನು ಇನ್ಕ್ಲೂಡ್ ಮಾಡಿಲ್ಲ ಅಂತ ಹೇಳಿದ್ರೆ, ಅದು ತಿನ್ನೋದು ಅವ್ರವ್ರ ಮೇಲೆ ಡಿಪೆಂಡ್ ಆಗತ್ತಲ್ವಾ. ಸೊ ನಾವು ತಿಂದಿರೋದು ಅಷ್ಟೇ, ಎಲ್ಲ ವೆರೈಟೀಸು ಆಲ್ಮೋಸ್ಟ್ ಟ್ರೈ ಮಾಡಿದೀವಿ ಅಂತಾನೆ ಹೇಳ್ಬೋದು. ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಹೋದ್ರಂತೂ ಸೌತ್ ಇಂಡಿಯನ್ನು, ನಾರ್ತ್ ಇಂಡಿಯನ್ನು ಎಲ್ಲದನ್ನೂ ಆರ್ಡರ್ ಮಾಡ್ತಿದ್ವಿ. ಎಲ್ಲದನ್ನೂ ಆರ್ಡರ್ ಮಾಡ್ಕೊಂಡು ಎಲ್ಲರೂ ಎಲ್ಲದನ್ನೂ ಶೇರ್ ಮಾಡ್ಕೊಂಡು ತಿಂತಾ ಇದ್ವಿ. ಅದಂತೂ ಆಸಮ್ ಎಕ್ಸ್ಪೀರಿಯನ್ಸ್ ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿತ್ತು. ನಂಗಂತೂ ಬರೋದಕ್ಕೆ ಇಷ್ಟ ಇರಲಿಲ್ಲ, ಅಷ್ಟು ಖುಷಿಯಾಗಿದ್ದೆ ನಾನು. ಅಷ್ಟು ಫನ್ ಮಾಡಿಕೊಂಡು ನಾವು ನೈಟು ಅಲ್ಲಿ ರೂಮಲ್ಲಿ ಎಷ್ಟೊತ್ತಿಗೆ ಮಲ್ಕೊಂಡಿದ್ದೀವಿ ಗೊತ್ತಾ? ಲೈಕ್ ಒಂದು ಮೇ ಬಿ ಒಂದು 3 ಓ ಕ್ಲಾಕ್ ಆಗಿತ್ತು ಅನ್ಸುತ್ತೆ, ಮಾರ್ನಿಂಗ್ 3 ಓ ಕ್ಲಾಕ್ ಆಗಿತ್ತು ಅನ್ಸುತ್ತೆ. ಅಷ್ಟು ಬರೀ ನಗಾಡಿದೀವಿ, ಕಾಮಿಡಿ ಮಾಡಿಕೊಂಡು ಎಷ್ಟು ನಗಾಡಿದೀವಿ ಅಂದರೆ ತುಂಬಾನೇ ಫನ್ ಮಾಡಿದೀವಿ. ಒಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್ ಅಂತಾನೆ ಹೇಳ್ಬೋದು. ಆ್ಯಂಡ್ ನಮ್ಮ ಜೊತೆ ಇದ್ದವರು ಅಷ್ಟೇ, ಎಲ್ಲರೂ ತುಂಬ ಒಳ್ಳೆಯವರು, ತುಂಬ ಒಳ್ಳೆ ಕಂಪನಿ ಕೊಡ್ತಾ ಇದ್ರು. ಸೊ ನಮಗೆ ತುಂಬ ಖುಷಿ ಆಯಿತು. ನಮ್ಮಿಬ್ರಿಗಂತೂ, ಎಕ್ಸ್ಪೆಷಲಿ ನಮ್ಮಿಬ್ರಿಗಂತೂ ತುಂಬಾನೇ ಖುಷಿ ಆಯಿತು. ನಾವೆಲ್ಲರೂ ಸಹ ತುಂಬಾನೇ ಎಂಜಾಯ್ ಮಾಡಿದ್ವಿ. ಎಕ್ಸ್ಪೆಷಲಿ ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ನನ್ನ ಕಾಲನ್ನ ನಾನೇ ಹೇಳ್ಕೊಂಡು ಕಾಮಿಡಿ ಮಾಡ್ಕೊಂಡು ನಾನೇ ನಗಾಡ್ತಾ ಇದ್ದೆ. ನಂಗೆ ತುಂಬ ಇಷ್ಟ, ಬೇರೆಯವ್ರನ್ನ ನಾನು ಹರ್ಟ್ ಮಾಡಕ್ಕೆ ಇಷ್ಟಪಡಲ್ಲ, ನನ್ನ ಕಾಲನ್ನ ನಾನೇ ಹೇಳ್ಕೊತೀನಿ, ಆ ಥರ ನನ್ನ ಕ್ಯಾರೆಕ್ಟರ್. ಸೊ ತುಂಬಾ ಸಖತ್ತಾಗಿತ್ತು, ಎಕ್ಸ್ಪೀರಿಯನ್ಸ್ ವೈಸ್ ಸೂಪರ್ ಆಗಿತ್ತು. ಆ್ಯಂಡ್ ಮಧ್ಯಾಹ್ನ ಊಟನೂ ಅಷ್ಟೇ. ನಾವು ಮಧ್ಯಾಹ್ನ ಊಟ ಆ್ಯಕ್ಚುಲಿ ನಮ್ಗಲ್ಲಿ ಮಧ್ಯಾಹ್ನ ಊಟ ಮಾಡಲಿಲ್ಲ ನಾವು. ಯಾಕೆ ಅಂತ ಹೇಳಿದರೆ ನಾವು ಬ್ರೇಕ್ಫಾಸ್ಟ್ ಮಾಡೋದೇ ತುಂಬಾ ಲೇಟ್ ಆಗಿತ್ತು. ಸೊ ಅದಕ್ಕೋಸ್ಕರ ಮಧ್ಯಾಹ್ನ ಊಟ ಮಾಡಿಲ್ಲ. ಡೈರೆಕ್ಟಾಗಿ ನಾವು ಲಂಚ್, ಸಾರಿ, ಡಿನ್ನರ್ ಮಾಡಿದ್ವಿ, ಓಕೆನಾ? ನಮ್ಮದು ಬ್ರೇಕ್ಫಾಸ್ಟ್ ಹೇಗಾಗಿತ್ತು ಅಂತ ಹೇಳಿದ್ರೆ ಬ್ರಂಚ್ ಥರ ಆಗ್ಬಿಟ್ಟಿತ್ತು. ಬ್ರೇಕ್ಫಾಸ್ಟು ಲಂಚ್ is so ಈ ಥರ ಆಗ್ಬಿಟ್ಟಿತ್ತು ಟೈಮಿಂಗ್ಸು. ಸೊ ನಾವು ಡೈರೆಕ್ಟಾಗಿ ಡಿನ್ನರ್ ಮಾಡಿದ್ವಿ. ಡಿನ್ನರು ಅಷ್ಟೇ, ನಾರ್ತ್ ಇಂಡಿಯನ್ ಫುಡ್ ತೊಗೊಂಡ್ವಿ, ಸೌತ್ ಇಂಡಿಯನ್ ಫುಡ್ಡು ತೊಗೊಂಡ್ವಿ, ಎಲ್ಲ ತೊಗೊಂಡ್ವಿ. ಒಟ್ನಲ್ಲಿ ಸಖತ್ತಾಗಿ ಬಾರಿಸಿದ್ವಿ, ಸಖತ್ತಾಗಿತ್ತು. ಆಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗು ಅಷ್ಟೇ ಬ್ರೇಕ್ಫಾಸ್ಟು ಹಾಗೆ ಮಾಡಿದ್ವಿ ನಾವು. ಫಸ್ಟ್ ಡೇ ಬ್ರೇಕ್ಫಾಸ್ಟ್ ಮಾಡಿರೋ ರೆಸ್ಟೋರೆಂಟ್ ಹೆಸರು ಏನು ಅಂತ ಹೇಳಿದ್ರೆ ಎಂತ ಉಡುಪಿ ಪಂಜಾಬಿ ರೆಸ್ಟೋರೆಂಟ್ ಏನೋ ಇತ್ತು ಸಮಥಿಂಗ್. ಅಲ್ಲಿ ಏನು ಗೊತ್ತಾ, ಎಲ್ಲದೂ ಅಷ್ಟೇ ಪಂಜಾಬಿ ಉಡುಪಿ, ಪಂಜಾಬಿ ಉಡುಪಿ ಅಂತ ಎಲ್ಲ ರೆಸ್ಟೋರೆಂಟಲ್ಲೂ ಪಂಜಾಬಿ ಉಡುಪಿ, ಪಂಜಾಬಿ ಉಡುಪಿ ಅಂತ ಇದೆ. ಮೇ ಬಿ ಸೌತ್ ಇಂಡಿಯನ್ಸ್ ಅಲ್ಲಿ ಜಾಸ್ತಿ ಹೋಗ್ತಾರೆ ಅಂತ ಅನ್ಕೊಂತೀನಿ. ಸೊ ಅದಕ್ಕೋಸ್ಕರ ಉಡುಪಿ ಅಂತ ಹೇಳಿ ಇದು ಮಾಡಿದ್ದಾರೆ. ಆ್ಯಂಡ್ ಪಂಜಾಬೀಸು ಅಷ್ಟೇ ಮೋಸ್ಟ್ಲಿ ಬರ್ಬೋದು ಅನ್ಸುತ್ತೆ. ಸೊ ಅದಕ್ಕೋಸ್ಕರ ಆ ಥರ ಇಟ್ಟಿದ್ದಾರೆ ಅಂತ ಅನ್ಕೊಂತೀನಿ. ಫುಡ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಚೋಲೆ ಭಟೂರೆ ಮತ್ತು ಏನು ಪೂರಿ ಕರಿ, ಆಮೇಲೆ ಎಂತ ಮಸಾಲೆ ದೋಸೆ, ಇಡ್ಲಿ ವಡ, ಎಲ್ಲ ತಿಂದಿದ್ದೀವಿ, ಸಖತ್ತಾಗಿತ್ತು. ಒಟ್ಟಿನಲ್ಲಿ ಇಷ್ಟು ನಮಗೆ ಆಗಿರುವಂತಹ ಖರ್ಚು. ಇದೆಲ್ಲದನ್ನೂ ಸಹ ನಾವು ಟೋಟಲ್ ಮಾಡಿದ್ರೆ 15,000 ಚೇಂಜ್ ಬರುತ್ತೆ. ಸೊ 15,000 ಚೇಂಜ್ ಅಂದಮೇಲೆ ನಮಗೆ ಹೆಂಗೆ 21,000 ಖರ್ಚಾಯಿತು ಅಂತ ನೀವು ಕೇಳ್ಬೋದು. ಈ ಸಣ್ಣ ಪುಟ್ಟ ನಾವು ಟ್ರೈನಲ್ಲಿ ವಾಟರ್ ಬಾಟಲ್ ತೊಗೊಂಡಿರೋದಾಗಿರ್ಬೋದು, ಆಮೇಲೆ ನಾನೊಂದು ಶಿರ್ಡಿಯಿಂದ ಒಂದು ಅದು ಮೆಮೊರಬಲ್ ಆಗಿರಲಿ ಅಂತ ಹೇಳಿ, ನಾವು ಶಿರ್ಡಿಯಿಂದ ತಂದಿರೋದು ಅಂತ ಹೇಳಿ ಮೆಮೊರಬಲ್ ಆಗಿರಲಿ ಅಂತ ಹೇಳಿ ನಾನೊಂದು ಇದು ಸಾಂಬ್ರಾಣಿ ಬತ್ತಿ ಹಚ್ಚಿಡುವಂಥದ್ದು ಮರದ್ದು, ಅದು ತೋರಿಸ್ತೀನಿ ನಾನು ನಿಮಗೆ ನೆಕ್ಸ್ಟ್ ಯಾವುದಾದ್ರೂ ನನ್ನ ಬ್ಲಾಗಲ್ಲಿ. ಸೊ ಅದನ್ನು ತಗೊಂಡೆ. ಮತ್ತಿನ್ನೇನು ಈ ಫುಡ್ಡಿಂದು ಎಲ್ಲದನ್ನೂ ಸಹ ಶೇರ್ ಮಾಡಿದಾಗ ನಮಗೆ ಎಕ್ಸ್ಟ್ರಾ ಅಡಿಷ್ನಲ್ ಆಗಿ ಒಂದು 5,000 ಚೇಂಜ್ ಹೋಗಿದೆ. ಓಕೆನಾ? ಟೋಟಲ್ ಆಗಿ 21,000 ನಮಗೆ ಖರ್ಚಾಗಿರುವಂಥದ್ದು. ಸೊ ಓಕೆ, ನೋ ಇಶ್ಯೂಸ್. ಎಷ್ಟೇ ಖರ್ಚಾಗಲಿ ಅದು ಖರ್ಚಾಗೋದು ಮ್ಯಾಂಡೇಟರಿ ಅಲ್ಲ. ಇವಾಗೆಲ್ಲ ನಾಳೆ ನಾವು ದುಡಿತೀವಿ, ಅದೇ ನಮಗೆ ಆ ಮೂಮೆಂಟ್ ಇದೆಯಲ್ಲ, ಅದು ನಮಗೆ ಎಷ್ಟು ದುಡ್ಡು ಕೊಟ್ಟರೂ ಸಿಗಲ್ಲ. ಸೊ ಅಂಥ ಮೂಮೆಂಟ್ ಅದು ಸಖತ್ತಾಗಿತ್ತು. ಆ್ಯಂಡ್ ಇಂಥ ಎಕ್ಸ್ಪೀರಿಯನ್ಸ್ ನಮ್ಮ ಜೀವನದಲ್ಲಿ ಮತ್ತೆ ಮತ್ತೆ ಆಗ್ತಾ ಇರಲಿ ಅಂತ ಹೇಳಿ ನೀವು ಸಹ ಕೇಳ್ಕೊಳ್ಳಿ. ಆ್ಯಂಡ್ ನಿಮ್ಮ ಜೀವನದಲ್ಲೂ ಈ ಥರದೊಂದು ಎಕ್ಸ್ಪೀರಿಯನ್ಸ್ ಎಲ್ಲರಿಗೂ ಸಹ ಆಗಲಿ. ಒಳ್ಳೊಳ್ಳೆ ಫ್ರೆಂಡ್ಸನ್ನು ಮಾಡ್ಕೊಳ್ಳಿ. ಒಳ್ಳೊಳ್ಳೆ ಫ್ರೆಂಡ್ಸನ್ನು ಮಾಡ್ಕೊಂಡಾಗ ಆಟೋಮೆಟಿಕ್ ಆಗಿ ಒಳ್ಳೆಯ ಮೆಮೊರಬಲ್ ಮೂಮೆಂಟ್ಗಳು ನಮಗೂ ಸಹ ಸಿಗತ್ತೆ. ನನ್ನ ಈ ಒಂದು ವಿಡಿಯೋನ ಸೊ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮೇ ಬಿ ಎಲ್ಲ ಖರ್ಚುಗಳನ್ನು ನಾನು ಹೇಳಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಎಸ್, ನೀವೆಲ್ಲರೂ ಕೇಳ್ತಾ ಇದ್ರಿ ಅಲ್ವಾ, ಶ್ರೀದು ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಹೇಳಿ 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 ಅಂತ ಹೇಳಿ. ಸೊ ಶ್ರೀ ಜೊತೆ ಆದಷ್ಟು ಬೇಗ ನಾನು ವಿಡಿಯೋನ ಮಾಡ್ತೀನಿ. ಅವನ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಹೇಳಿ ಅವನೇ ಶೇರ್ ಮಾಡ್ತಾನೆ. ನಾನು ನನ್ನ ಎಕ್ಸ್ಪೀರಿಯನ್ಸ್ ಹೇಳಿದೆ ಹೇಗಿತ್ತು ಅಂತ ಹೇಳಿ, ಶ್ರೀ ಎಕ್ಸ್ಪೀರಿಯನ್ಸ್ ನಾನೇ ಹೇಳ್ತಾನೆ. ಸೊ ವೆಯ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Lots of love. Bye.